ಅವರು ಯಾರು ಇದನ್ನ ಚರ್ಚೆ ಮಾಡೋದು ಅವಶ್ಯಕತೆ ಇಲ್ಲ. ಯಾವ ಮೀಟಿಂಗ್ಗಳು ನೀವು ಯಾರು ಬಿಂಬಿಸೋದು ಅವಶ್ಯಕತೆ ಇಲ್ಲ. ಮುಖ್ಯಮಂತ್ರಿಗಳಿಗೆ ಯಾವುದು ಸಂಬಂಧ ಇಲ್ಲ. ಕಾನೂನು ಏನಿದೆ, ತನಿಖೆ ಏನಿದೆ ನಡೀತಾ ಇದೆ. ಆಮೇಲೆ ನೋಡೋಣ. ಈಗ ಯಾಕೆ ಸುಮ್ಮನೆ ಅದನ್ನ ಮಿಕ್ಕಿ ಚರ್ಚೆ ಮಾಡ್ಕೊಳ್ತೀವಿ? ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ.
ಸಿಎಂ ಬದಲಾವಣೆ ಆಗುತ್ತಾ ಸರ್? ಸಿಎಂ ಬದಲಾವಣೆ ಆಗುತ್ತಾ?
ಯಾವ ಬದಲಾವಣೆನೂ ಆಗುದಿಲ್ಲ.
ಮತ್ತೆ 2.5 ವರ್ಷ ಒಪ್ಪಂದ ಏನು ಸರ್ ಅದು?
ಅದೆಲ್ಲ ಬೇರೆ ವಿಚಾರ ರೀ. ನಮ್ಮ ಸರ್ಕಾರ ಇರ್ತದೆ, ಸಿಎಂ ಇರ್ತಾರೆ.
ಸರ್, ಇತ್ತೀಚಿನ ಸಭೆಗಳಲ್ಲಿ ಅಧ್ಯಕ್ಷರು ಇರ್ಲಾರ್ದೆ ಸಭೆ ನಡೀತದೆ.